Hello everyone, welcome back to my new vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಇವತ್ತು ನಾನು ಬೆಂಗಳೂರಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಾಲಿಡೇಸ್ಗಂತ ಹೇಳ್ಬಿಟ್ಟು ಇವಾಗ ನಾನು ರಕ್ಷಿಗೆ ಆಲ್ರೆಡಿ ಸ್ಕೂಲ್ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಆದ್ರೂ ಇಲ್ಲ, ಒಂದು ಎರಡೆರಡು ದಿನ ಹೋಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ನಂದೀಶ್ವರನ್ ಕೇಳ್ಕೊಂಡು ಒಂದು ಎರಡು ದಿನ ಇದ್ಬಿಟ್ಟು ಬರೋಣ ಅಂತ ಹೇಳಿ ಪೂಜನ್ ಮನೆಗೆ ಬಂದಿದ್ದೀನಿ. ಪೂಜನ್ ಮನೆಗೆ ಬಂದ್ವಿ. ಅವತ್ತೇನೋ ನಾನು ವ್ಲಾಗ್ನ ಶೂಟ್ ಮಾಡ್ಕೊಳ್ಳಿಲ್ಲ ಜಾಸ್ತಿ. ನೆಕ್ಸ್ಟ್ ಡೇ ಪೂಜಾ ಯಾವಾಗಲೂ ಮನೇಲೇ ಇರೋದು, ಬರೀ ಕೆಲಸ ಮಾಡೋದು ಇದೇ ಆಗುತ್ತೆ. ಇವತ್ತು ಬಾ, ಸ್ವಲ್ಪ ಮಲ್ಲೇಶ್ವರಂಗೆ ಹೋಗಿ ಬರೋಣ, ಸಂಪಿಗೆ ರೋಡ್ಗೆ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಬರೋಣ ಅಂಥೇಳಿ ಕರ್ಕೊಂಡು ಹೋಗ್ತಾ ಇದ್ದಾಳೆ ಎಲ್ಲರನ್ನೂ. ಅವಾಗ ನೋಡಿದ್ರೆ ನಾವು ಹೋಗೋ ಹೋಗೋ ಟೈಮಲ್ಲೇ ಮಳೆನೂ ಬೇರೆ ಬಂದ್ಬಿಡ್ತು. ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು ನಾವು ಹೋಗ್ಬೇಕಾದ್ರಂತೂ. ನಾನು
ಅವಳೆ ಕಾಣಿಸ್ತಾ ಇಲ್ಲ.
ಅದಕ್ಕೆ ಪೂಜಾ ಹೇಳ್ತಾ ಇದ್ಲು, ನೀವು ಅಪರೂಪಕ್ಕೆ ಬಂದ್ಬಿಟ್ಟಿದ್ದೀರಲ್ಲ ನೀನು ಮಂಜು ಎಲ್ಲರೂ, ಅದಕ್ಕೇನೆ ಮಳೆ ಇಷ್ಟೊಂದು ಜಾಸ್ತಿ ಆಗಿಬಿಟ್ಟಿದೆ, ಮಳೆ ಬಿಡ್ತಾನೆ ಇಲ್ಲ ಅಂತ. ನಾವು ಹೋದಾಗಿಂದನೂ ಬರೀ ಮಳೆ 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 ಇದೇ ಆಗೋಯ್ತು. ಎಲ್ಲೂ ಓಡಾಡೋದಕ್ಕೂ ಆಗಲಿಲ್ಲ, ಏನೂ ಆಗಲಿಲ್ಲ ಅಂತ ಬೇಜಾರು ಮಾಡ್ಕೋತಾ ಇದ್ವಿ. ಸುಮ್ಮನೆ ಅದಕ್ಕೆ ಮನೇಲೇ ಇದ್ದು ಬೇಜಾರಾಗ್ಬಿಡುತ್ತೆ, ಟೈಮು ಬೇಗ ಹೋಗ್ಬಿಡುತ್ತೆ ಬಾ ಅಂತ ಹೇಳ್ಬಿಟ್ಟು ಮಧ್ಯಾಹ್ನದ ಮೇಲೆ ಹೋಗಿ ಬರೋಣ ಅಂಥೇಳಿ ಎಲ್ಲರೂ ಮಲ್ಲೇಶ್ವರಂಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಈ ಕಾರ್ಗಳ ಮೇಲೆ ಕೆಲವೊಂದೊಂದು ಕವನ ಇರುತ್ತೆ, ಏನು ಚೆನ್ನಾಗಿರುತ್ತಲ್ಲ ಅದನ್ನು ನೋಡೋದಕ್ಕೆ. ನಾನು ಅದನ್ನೇ ನೋಡ್ತಾ ಇದ್ದೆ.
ಮನೆಯಿಂದ ಹೊರಟಾಗ ಮಳೆ ಇರ್ಲಿಲ್ಲ, ಮಳೇಲಿ ನೆನ್ಸ್ಕೊಂಡು ಕರ್ಕೊಂಡ್ ಬಂದಿದ್ದಾರೆ ಇವಾಗ. ಅದಕ್ಕೆ ಪೂಜಂಗೆ ಹೇಳ್ತಾ ಇದ್ದ, ಇಲ್ಲಿಂದ ಮತ್ತೆ ರಿಟರ್ನ್ ಕ್ಯಾಬ್ ಮಾಡ್ಕೊಂಡು ಹಂಗೆ ಹೊರ್ಟೋಗ್ಬಿಡೋಣ, ಅಲ್ಲಿಂದ ಮಳೆ ನೋಡೋಕೆ ಇಲ್ಲಿಗೆ ಬಂದಿದ್ದೀವಿ ಮಲ್ಲೇಶ್ವರಂಗೆ ಅಂತ ಹೇಳಿ. ಇವಾಗ ಇಳಿತಾ ಇದ್ದಾಳೆ. ಸಿಕ್ಕಾಪಟ್ಟೆ ಮಳೆ, ನಾವು ಮನೆ ಬಿಟ್ಟಾಗ ಮಳೆನೇ ಇರ್ಲಿಲ್ಲ, ಮಳೆ ಮುಂದೆ ಬಂದ್ಮೇಲೆ ಮಳೆ ಸ್ಟಾರ್ಟ್ ಆಗ್ಬಿಡ್ತು.
ಶಾಪಿಂಗ್ನ ಶುರು ಮಾಡ್ಕೊಂಡಿದ್ದೀವಿ. ಪ್ರತಿಯೊಬ್ಬರು ಹೆಣ್ಮಕ್ಳಿಗೂ ಬೆಂಗಳೂರಲ್ಲಿ ಎಲ್ಲಿ ಶಾಪಿಂಗ್ ಮಾಡೋದು ಅಂತ ಹೇಳಿದ್ರೆ ಫಸ್ಟ್ ಬರೋದೇ ಜಯನಗರ ಮತ್ತು ಮಲ್ಲೇಶ್ವರಮು, ಚಿಕ್ಕಪೇಟೆ, ಇದು ಮೂರೇನೇನೇ ತಟ್ಟಂತ ತಲೆಗೆ ಬರೋದು. ಆ ಮಂಜು ಇಲ್ಲಿ ಡ್ರೆಸ್ ನೋಡ್ತೀನಿ ಅಂದ್ಲು, ಹಾಗಾಗಿ ಅವಳಿಗೆ ಈ ಡ್ರೆಸ್ನ ನೋಡ್ತಾ ಇದ್ದೀನಿ.
ಜೀನ್ಸ್ ಟಾಪ್ ಅದು. ಹ್ಮ್
ಹಾಕಿ ಹಾಕಿ, ಸೈಜ್ ಹಾಕಿ.
ಸೈಜ್ ಹಾಕ್ ನೋಡು.
ಹ್ಮ್ ಇಷ್ಟೇ ಇರ್ಲಿ, ಇನ್ ಸ್ವಲ್ಪ ದೊಡ್ಡ ಬೇಕೇನೆ?
ಓಕೆನಾ? ಬಟ್ಟೆ ಎಳ್ಕೊಳ್ಳಿ.
ಇಷ್ಟೇ ಇರ್ಲಿ. ಅಷ್ಟೇ ಇರ್ಲಿ ಅಂದ್ರೆ ಅದೇ ಚೆನ್ನಾಗದ್ ಮಂಜು. ಹಾ, ಅದು ಚಿಕ್ಕ ಕಣಕ. ಅಲ್ಲ ಚಿನ್ನಿ, ಇದು ಚೆನ್ನಾಗದ್ ಕಣೆ.
ಚೆನ್ನಾಗೈತಾ?
ಮುಂದೆಗಡೆ ಒಂಥರ ಸ್ಟೈಲ್ ಆಗಿ ಚೆನ್ನಾಗದೆ.
ನಾನು ಮಂಜು ಅಲ್ಲಿ ರೋಡ್ ಸೈಡಲ್ಲಿ ಚಪ್ಪಲಿ ಅಂಗಡಿ ನೋಡಿದ್ವಲ್ಲ, ಅವ್ರದ್ದೇನೆ ಅಂತೆ ಇದು ಅಂಗಡಿ. ಅವ್ರಂದರು ಅಕ್ಕ ಒಳಗಡೆ ಹೋಗಿ ಅಂತ, ಅಲ್ಲಿನೂ ಚೆನ್ನಾಗಿರೋ ಚಪ್ಪಲಿ ಸಿಗುತ್ತೆ ಅಂತ. ನಾವು ಅಮ್ಮಗೆ ನೋಡಬೇಕಾಗಿತ್ತು, ಮಂಜು ಮಗಳಿಗೆ. ಹಾಗಾಗಿ ಇಲ್ಲಿ ಬಂದ್ವಿ ನೋಡೋಣ ಅಂತ ಹೇಳಿ. ಒಳ್ಳೊಳ್ಳೆ ಚಪ್ಪಲಿ ಇತ್ತು. ಚಪ್ಪಲಿ ಕಲೆಕ್ಷನ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಯಾವ ವೆರೈಟಿ ಕೇಳ್ತೀರೋ ಆ ರೀತಿ ವೆರೈಟಿ ಎಲ್ಲ ಕೊಡ್ತಾಯಿದ್ರು. ಬಜೆಟ್ ಫ್ರೆಂಡ್ಲಿ ಕೂಡ, ಆರಾಮ್ಸಲ್ಲಿ ತೊಗೋಬೋದು. ನಾವು ಆನ್ಲೈನ್ ಪ್ರೈಸ್ಗೆ ಲೆಕ್ಕ ಹಾಕ್ಕೊಂಡ್ರೆ ಈ ಅಂಗಡೀಲಿ ಅರ್ಧಕ್ಕೆ ಅರ್ಧ ಕಮ್ಮಿ ಬೆಲೆ ಇರುತ್ತೆ. ನಾನು ತೊಗೋಬೇಕು ಅಂತ ಇದ್ದಿದ್ದ ಚಪ್ಪಲಿ ಆನ್ಲೈನಲ್ಲಿ ಎಷ್ಟು ಅಂದರೆ ಸಾವಿರ, ಸಾವಿರದ ನೂರು, ಸಾವಿರದ ಇನ್ನೂರು ಎಷ್ಟಿತ್ತು. ಆದರೆ ಇವರು ಸಿಕ್ಸ್ ಫಿಫ್ಟಿ ಕೊಡಿ ಅಂದರು, ಇಲ್ಲ ಅಂಥೇಳಿ ನಾವು ಫೈವ್ ಹಂಡ್ರೆಡ್ಗೆ ಫೈನಲ್ ಮಾಡಿ ಇಬ್ಬರು, ಮಂಜು ನಾನು ಇಬ್ಬರು ಒಂದೊಂದು ಜೊತೆ ಚಪ್ಪಲನ್ನ ತೊಗೊಂಡ್ವಿ. ಮತ್ತು ಅಲ್ಲಿ ಮಂಜು ತೊಗೊಂಡ್ಲು ಡ್ರೆಸ್ಸನ್ನು. ಅಲ್ಲಿಂದ ಅಮ್ಮು ನನಗೂ ಬೇಕು ಬಟ್ಟೆ ಅಂದ್ಲು. ಹಾಗಾಗಿ ಅವಳಿಗೆ ನೋಡೋಣ ಅಂತ ಬಂದ್ವಿ. ನಾವು ನೋಡಿದ್ದು ಸೈಜ್ ಸಿಗಲಿಲ್ಲ, ನಮಗಿಷ್ಟ ಆಗಿದ್ದು ಅವ್ರು ಕೊಟ್ಟಿದ್ದು ನಮ್ಗೆ ಯಾವುದು ಇಷ್ಟ ಆಗಲಿಲ್ಲ. ಅಲ್ಲೆಲ್ಲ ಅಮ್ಮಗೆಲ್ಲ ಬಟ್ಟೆ ನೋಡಿಕೊಂಡು ಅಲ್ಲಿಂದ ನಾವು ಕೆಳಗಡೆ ಬ್ಯಾಗ್ ಅಂಗಡಿ ಇತ್ತು, ಅಲ್ಲಿಗೆ ಬಂದ್ವಿ. ಬರೀ ಅಂಗಡಿಗಳಷ್ಟೇನೇನೆ, ಈ ರೋಡ್ ಸೈಡಲ್ಲಿ ಫುಟ್ ಫುಟ್ಪಾತಲ್ಲೆಲ್ಲ ಇಟ್ಟಿರ್ತಾರಲ್ಲ ಆ ಥರದ್ದೇನೂ ನಮಗೆ ಸಿಗಲಿಲ್ಲ. ನಾನು ತುಂಬ ಆಸೆ ಇಟ್ಕೊಂಡೋಗಿದ್ದೆ ಏನೇನೋ ತೊಗೋಬೇಕು ಅಂತ. ಅಲ್ಲಿ ನೋಡಿದ್ರೆ ಏನೂ ತೊಗೊಳೋದಕ್ಕಾಗಲಿಲ್ಲ. ಮಲ್ಲೇಶ್ವರಂ ಅಂದರೆ ಹೆಣ್ಮಕ್ಳು ಬೇಡ ಬೇಡ ಇದನ್ನು ತೊಗೋಬಾರ್ದು ಅಂತ ಬರ್ತಾಯಿದ್ರು ಅದೇನೇ ಇಲ್ಲ ತೊಗೊಳ್ಳಿ ನನ್ನನ್ನು ತೊಗೊಳ್ಳಿ ಅಂತ ಕೈ ಬೀಸಿ ಕರೀತಾ ಇರುತ್ತೆ. ಆ ರೀತಿ ಮಲ್ಲೇಶ್ವರಮ್ಮು ಜಯನಗರ ಅಂದರೆ ಜಾಸ್ತಿ ಏನೂ ಶಾಪಿಂಗ್ ಮಾಡೋದಕ್ಕಾಗಲಿಲ್ಲ ಮತ್ತು ಏನೋ ನೋಡೋದಕ್ಕೂ ಆಗಲಿಲ್ಲ. ಅಲ್ಲಿಂದ ನಾವು ರಿಟರ್ನ್ ಬರಬೇಕಾದ್ರೆ ಸ್ವೀಟ್ ಕಾರ್ನ್ ತಿನ್ಕೊಂಡು ಅಲ್ಲಿಂದ ನಾವು ಸ್ವೀಟ್ ಅಲ್ಲ ಹಾಂ ಸ್ವೀಟ್ ಕಾರ್ನ್ ಸ್ವೀಟ್ ಕಾರ್ನ್ ತಿನ್ಕೊಂಡು ಅಲ್ಲಿಂದ ನಾವು ಮನೆಗೆ ಬಂದ್ವಿ. ನಾನು ನನ್ನ ಅಮ್ಮ ಮಕ್ಕ ನೋಡಿ ಏನು ಮಾತಾಡ್ತಾ ಇದ್ದೀನಿ ಅಂತಲೇ ಕನ್ಫ್ಯೂಸ್ ಆಗ್ತಾಯಿದ್ದೆ. ಹೋಗಿತ್ತವನು ಅಪ್ಪು ಹೆಂಗೆ ನಡಿ ತೋರ್ಸು. ಏ ಅಂಬರೀಷ್ ನಡಿ, ಅವಾಗೆ ನಡ್ದಲ್ಲ. ಅಪ್ಪು ನಡಿಯಾ,
ಇಲ್ಲಿ ಕೂತ್ಕೊಳ್ಳಿ ಜಾಗ ಇಲ್ವೇನೆ?
ಅಪ್ಪು
ಯಾಯ್ ನಡಿಯೋ, ಅದ್ ಹೆಂಗ್ ನಡ್ದಲ್ಲ ಅದು.
ತೆಗೆವ ಬೈಕ್ ಹಾಕಬೇಡ.
ಫಸ್ಟ್ ಜಾಡ್ಸೋದು ಅದು.
ಹೆಂಗವ?
ಎಲ್ಲ ಆಂಟಿ ಬರ್ತೀನಿ ಅಂತ ಒಂದು ಏಳು ಗಂಟೆಗೆ. ಅಯ್ಯೋ ಚಿಕ್ಕಪ್ಪ ನೋಡ್ರಿ ಬೈತದೆ. ಮನೇಲಿ ಏನು ತಗೊಳ್ದೆ ಸಂಪತ್ ಏನ್ಕೊಂಡಿದೆ ಅಂತ.
ಮುಂಜೆ ತೋರ್ಸ, ಆಮೇಲೆ ನಾನು ಮಾತಾಡ್ತೀನಿ. ಇವ್ರು ಏನೇನು ಮಾತಾಡ್ತಾರೆ.
ಲೇ ನನ್
ಯಾಕೆ ನೀನ್ ತೋರ್ಸಿದ್ದಾನೆ ಯಾಕರೆ? ಏ ಸುಮ್ಮನೆ ಯಾಕೆ?
ಮಂಜುಳಾ ಪಿಕ್ಚರ್ ಆಡ ಸಕ್ಕತ್ತಾಗುತ್ತೆ ಕಾಮನ್.
ನಿನ್ ರಿಮೋಟ್ ಕೊಡ್ಬೇಡ ಅಲ್ಲಿ. ಮಂಜು ಇದೇನು ಅಂಕಲ್ಗಿಂತ ದೊಡ್ಡ ನಿಂದು?
ಹ್ಞೂ ನಮ್ಮ ದೊಡ್ಡಗಾಲು ಇದು ತಗೊಳ್ಳೆ ಅಂದ್ರೆ ಇವಳೊಬ್ಳು ಯಾರು ತಗೊಂಡು
ಚೆನ್ನಾಗಿ ಕಣ. ಎಲ್ಲೇ?
ಏ ನಮ್ಮ ಕಾಲ್ ಅಪ್ಪು ಇಲ್ಪ ಅಪ್ಪು ಹ್ಮ್ ಆ ಐನೂರು ಐನೂರು ರೂಪಾಯಿ ಕೊಡ್ಸ್ತೆ ಹೇಳು.
ಏನ್ ಇನ್ನೂ ಸಿಕ್ಸ್ ಫಿಫ್ಟಿ ಅಲ್ಲೇ? ಐನೂರು ರೂಪಾಯಿ ತಗೊಂಡ್ರಾ?
ಹ್ಞೂ ಐನೂರು ಐನೂರೇ ನಾವು ಎರಡು ರೂಪಾಯಿ ಕೊಡ್ಸಿದ್ದು ಒಂದ್ ಸಾವಿರ ರೂಪಾಯಿ.
ಮತ್ತೆ ಹೇಳ್ಬೇಕು ತಾನೇ ಐನೂರು ರೂಪಾಯಿ ಕೊಟ್ಟೆ ಅಂತ.
ಮಂಜು ಐನೂರು ರೂಪಾಯಿ ಬಾರ್ಗಿನ್ ಮಾಡ್ಲಿಲ್ವೇನ್ ಮಂಜು? ನಾನೇನೇನೆ ಇವ್ ನಾನ್ ನೋಡ್ತಾರೆ ಕಣ್ ಮಂಜು, ಎಂಟ್ನೂರು ರೂಪಾಯಿ ಸಾವಿರ ರೂಪಾಯಿ ಇತ್ತು. ಫೈನಲ್ ಆಗಿ ತಗೋಬಿಟ್ಟು. ಆದ್ರೆ ವೈಟ್ ತಗೋಬೇಕಾಯ್ತು. ಪೂಜೆ ಇದೇ ಕಲರ್ ಚೆನ್ನಾಗದ್ ಬಿಡೆ ನಿಸರ್ಗೆ ಅಂದೆಲ್ಲ ಸುಮ್ಮನೆ ಅದೇನ ಚೆನ್ನಾಗದ ಇದೇ ಕಲರು. ಹಾಕೊಂಡು ನೋಡು ಬಂಗಾರಿ. ನಿಂಗೆ ನೆನ್ನೆ ನೀ ಕೊಡಿಸ್ತೀನಿ ಬಿಡ್ತೀನಿ, ನೀನು ಕೊಡಿಸ್ತೀನಿ.
ಚೆನ್ನಾಗಿ.
ಆದ್ರೆ ಮಲ್ಲೇಶ್ವರಂಗೆ ಹೋಗಿದ್ವಲ್ಲ, ಅಲ್ಲಿ ಏನು ತೊಗೊಂಬಂದೆ ಏನು ಅಂತ ಹೇಳಿ ತೋರಿಸ್ತೀನಿ. ನಾನೇನು ಜಾಸ್ತಿ ಶಾಪಿಂಗ್ ಮಾಡಲಿಲ್ಲ, ಮಂಜು ಮಾತ್ರ ತೊಗೊಂಡ್ಲು. ನಾವು ಬರೀ ಚಪ್ಪಲ್ ತೊಗೊಂಡ್ವಿ ಅಷ್ಟೇ. ನಿನ್ನೆ ಮಂಜುಳಾ ಏನು ತೊಗೊಂಡ್ಲು ಅಂದರೆ ಡ್ರೆಸ್ ತೊಗೊಂಡ್ಲು. ತುಂಬ ಮಳೆ ಬರ್ತಾಯಿತ್ತು, ಹಾಗಾಗಿ ಅಲ್ಲಿ ಏನೂ ಶಾಪಿಂಗ್ ಮಾಡೋದಕ್ಕೆ ಆಗಲೇ ಇಲ್ಲ ನಾವು. ಹಾಗಾಗಿ ಏನೂ ಶಾಪಿಂಗ್ ಮಾಡಲಿಲ್ಲ. ಮಂಜು ತೊಗೊಂಡಿದ್ದು ಹೆಂಗೆ ಅಂತಂದರೆ ತೌಸಂಡ್ ರುಪೀಸ್ಗೆ three two piece set three ಕೊಡ್ತಾಯಿದ್ರು. ಹಾಗಾಗಿ ಅವಳಕ್ಕ ನಾನು ನೋಡ್ಲಾ ಅಂತ ಹೇಳಿದ್ಲು. ಹ್ಞೂ ತೊಗೋ ನೀನು ನೋಡು ಅಂತ ಹೇಳಿದೆ. ಅದರಲ್ಲಿ ಫಸ್ಟ್ ಕಲರ್ ಬಂದು ಪಿಂಕು ನೋಡಿ, ಈ ಥರ ಒಂದು ಪಿಂಕ್ ಕಲರ್ನ ತೊಗೊಂಡಿದ್ದಾಳೆ. ಇದಕ್ಕೆ ಈ ಥರ ಒಂದು ಪಟಲ, ಹಾಂ ಈ ಥರ ಒಂದು ಪ್ಯಾಂಟ್ನ ಕೊಟ್ಟಿದ್ದಾರೆ. ಸ್ವಲ್ಪ ಫ್ರೀಯಾಗಿ ಚೆನ್ನಾಗಿದೆ ಅಂತ ಹೇಳಿದ್ಲು. ನನಗೆ ಯಾಕೋ ಇಷ್ಟ ಆಗಲಿಲ್ಲ. ಅಲ್ಲಿ ನನಗೆ ವಿ ನೆಕ್ ಇರೋದು ಬೇಕಾಗಿತ್ತು, ಹಾಗಾಗಿ ತೊಗೊಳ್ಳಿಲ್ಲ. ಮತ್ತು ಇನ್ನೂ ಒಂದು ಡ್ರೆಸ್ ಬಂದು ಇದು ಫೋಲ್ಡಿಂಗ್ ಬಿಚ್ಚಿಲ್ಲ, ಹಾಗೆ ತೋರಿಸ್ತೀನಿ ನೋಡಿ. ಬ್ಲೂ, ನೆವಿ ಬ್ಲೂ ಕಲರ್ಗೆ ಪಿಂಕ್ ಕಲರು ಬಂದಿದೆ, ಚೆನ್ನಾಗಿದೆ. ಇದು ಕಾಂಬಿನೇಷನ್ ಚೆನ್ನಾಗಿದೆ. ಅವಳು ನೀನೇ ಕಾಂಬಿನೇಷನ್ ಮಾಡಿ ತಗೊಡಕ್ಕ ಅಂತ ಹೇಳಿದ್ಲು. ಹಾಗಾಗಿ ನಾನು ಯಾವ ಕಾಂಬಿನೇಷನ್ನು ನಾನು ನೋಡಿ ತಗೊಟ್ಟೆ. ಅವಳು ಇಷ್ಟು ಕಲರು ಅಂತ ತಗೊಟ್ಮೇಲೆ ಇದಿಷ್ಟನ್ನ ಚಾಯ್ಸ್ ಮಾಡಿಕೊಂಡ್ಲು. ಇದು ವೈಟು, ಇದು ಟಾಪು, ಇದು ಬಂದು ಪ್ಯಾಂಟು. ಪರವಾಗಿಲ್ಲ, ಇನ್ನೂ ಸ್ವಲ್ಪ ಮಳೆ ಇಲ್ಲದೆ ಹೋಗಿದ್ರೆ ನಾವು ಇನ್ನೂ ಸ್ವಲ್ಪ ಶಾಪಿಂಗ್ ಮಾಡ್ಬೋದಾಗಿತ್ತು. ಆದರೆ ಮಳೆ ಬರ್ತಾಯಿತ್ತಲ್ಲ, ಹಾಗಾಗಿ ಏನೂ ಜಾಸ್ತಿ ಶಾಪಿಂಗ್ ಮಾಡೋದಕ್ಕಾಗಲಿಲ್ಲ. ಮಂಜುದ್ ಮಾತ್ರ ಶಾಪಿಂಗ್ ಆಯಿತು. ಮತ್ತು ಸ್ಲಿಪ್ಪರ್ ಒಂದು ತೊಗೊಂಡ್ವಿ, ಅದನ್ನು ತೋರಿಸ್ತೀನಿ ರೀ.
ಹೊರಗಡೆಲ್ಲ ಸುತ್ತಾಡಿ ಬಂದಿದ್ವ, ನನಗಂತೂ ತುಂಬಾ ಟಯರ್ಡ್ ಆದಂಗೆ ಆಗಿತ್ತು. ಅದಕ್ಕೆ ಪೂಜಾ ನಾನೇ ಅಡುಗೆ ಮಾಡ್ತೀನಿ ಬಿಡು ಅಂತೇಳಿ ಪಾಪ ಅವಳೇ ಮಾಡಿದ್ದಾಳೆ. ಹೆಚ್ಚು ಕಮ್ಮಿ ಹೋದಾಗೆಲ್ಲ ನಾನು ಎಲ್ಲರ ಮನೆಗೆ ಹೋದ್ರೂ ಅಡುಗೆ ಮನೆಗೆ ಹೆಲ್ಪ್ ಮಾಡ್ತೀನಿ. ಪೂಜಾರ ಮನೇಲೂ ನಾನೇ ಮಾಡ್ತೀನಿ ಬಿಡೆ ಅಂದೆ, ಇಲ್ಲ ಬಿಡು ನಾನೇ ಮಾಡ್ತೀನಿ ಅಂತ ಹೇಳಿ ಒಣಗಿರೋ ತರಣಿ ಕಾಳನ್ನು ಹಾಕಿ ಹುಳಿ ಸಾಂಬಾರು ಮಾಡಿದ್ಲು. ತುಂಬ ಚೆನ್ನಾಗಿತ್ತು. ಬಿಸಿ ಬಿಸಿಯಾಗಿ ಹಾಕ್ಕೊಂಡು ಊಟ ಮಾಡಿ ಅವತ್ತು ಮಲ್ಕೊಂಡ್ವಿ ನಾವು. ನೆಕ್ಸ್ಟ್ ಡೇ ನಾವು ಹೆಂಗೂ ಬೆಂಗಳೂರಲ್ಲೇ ಇದ್ದೀನಲ್ಲ, ಚಿಕ್ಕಮ್ಮರ ಮನೆಗೆ ಹೋಗದೆ ಹೋದರೆ ಯಾವ ರೀತಿ ಅಂತ ಹೇಳ್ಬಿಟ್ಟು ನನಗೆ ಸಮಾಧಾನವೂ ಆಗಲ್ಲ. ನಾವು ಬೆಳಗ್ಗೆ ಹೋಗಿ ಸಂಜೆ ಬರೋದಿಲ್ಲ ಅಂದರೆ ಇವತ್ತು ಹೋಗಿ ನೆಕ್ಸ್ಟ್ ಡೇ ಬರೋದಾದರೆ ಏನೂ ಫೀಲ್ ಆಗಲ್ಲ. ಆದರೆ ಎರಡು ದಿನ ಅಲ್ಲೇ ಇದ್ನಲ್ವ, ಒಂದು ಭಾನುವಾರ ಸಂಜೆ ಹೋದ್ವಿ ನಾವು, ಸೋಮವಾರ ಎಲ್ಲ ಇದ್ವಿ. ಮಂಗಳವಾರ ಬೆಳಗ್ಗೆ ಇಲ್ಲ ಪೂಜಾ ನಾನು ಹೋಗಿ ಬರ್ತೀನಿ ಅಂಥೇಳಿ ಮಂಜುನೂ ಬಂದಿದ್ಲಲ್ಲ, ತುಂಬ ಅಪರೂಪಕ್ಕೆ ಬಂದಿದ್ಲು ಮಂಜು ನನ್ನ ಜೊತೆಲಿ. ಹಾಗಾಗಿ ಅವಳನ್ನು ಕರ್ಕೊಂಡು ಚಿಕ್ಕಮ್ಮರ ಮನೆಗೆ ಬಂದ್ವಿ. ರಾಜಂಟಿನೂ ಇಲ್ಲಿಗೆ ಬಂದರು ಪಾಪ. ನಾನು ಇಲ್ಲೇ ಬನ್ನಿ ಅಂತ ಅಂದೆ, ಹಾಗಾಗಿ ಅವರೂ ಇಲ್ಲಿಗೆ ಬಂದರು. ಎಷ್ಟು ಒಂದು ಬೆಕ್ಕು ಮರಿ ಸಾಕೊಂಡಿದ್ದಾನೆ. ಇದನ್ನು ನೋಡಿದಾಗ ನಾನು ಕನ್ಫ್ಯೂಸ್ ಆಯಿತು ಒಂದು ಕ್ಷಣ, ಇದು ಬೆಕ್ಕು ಮರಿನಾ ಇಲ್ಲ ನಾಯಿ ಮರಿನಾ ಅಂತ ಹೇಳ್ಬಿಟ್ಟು. ಅದು ಬೆಕ್ಕು ಮರಿನೇ. ಇದ್ರ ಬೆಲೆ ಕೇಳೇನೆ ನನಗೆ ತಲೆ ತಿರುಗ್ಬಿಡ್ತು. ಏಳು ಸಾವಿರ ರೂಪಾಯಿ ಅಂತ ಹೇಳ್ತಾಯಿದ್ರು ಚಂದ್ರ ಆಂಟಿ. ಅವ್ರ ಫ್ರೆಂಡ್ ಮನೆದೇನೋ ಅಂತೆ ಅದನ್ನೇ ಹೇಳಿದ್ರು. ಅವ್ರ ಫ್ರೆಂಡ್ ಮಗ ಊರಿಗೆ ಹೋಗಿದ್ದಾರೆ, ಹಾಗಾಗಿ ಯಶುಗೆ ಕೊಟ್ಟೋಗಿದ್ದಾರೆ ನೋಡ್ಕೊ ಅಂತ ಹೇಳ್ಬಿಟ್ಟು. ತುಂಬ ಡೇಂಜರುನು ಬೆಕ್ಕು ಸಾಕೋದು, ಯಾಕಂದರೆ ಅದು ಒಂದು ಕೂದಲು ಹೊಟ್ಟೆ ಒಳಗಡೆ ಹೋದ್ರೂ ಕ್ಯಾನ್ಸರ್ ಬರುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ರಕ್ಷಿ ಅದನ್ನೆಲ್ಲ ಇಟ್ಕೊಂಬಂದು ಆಟ ಆಡಿಸ್ತಾ ಇದ್ದ. ಯಾರ್ಯಾರ ಮನೇಲಿ ಬೆಕ್ಕು ಸಾಕಿದ್ದೀರೋ ಅವರೆಲ್ಲ ಹುಷಾರಾಗಿ ಸಾಕಿ ಅಷ್ಟೇನೆ. ಪ್ರಾಣಿಗಳನ್ನ ಸಾಕಬಾರ್ದು ಅಂತ ಏನಿಲ್ಲ, ಆದಷ್ಟು ಹುಷಾರಾಗಿ ಸಾಕಿ ಅಷ್ಟೇನೇನೆ. ಆ ಬೆಕ್ಕನ್ನು ಚಂದ್ರ ಆಂಟಿ ಹೇಳ್ಕೊಟ್ರು ರಕ್ಷಿಗೆ, ಅದಕ್ಕೆ ಒಂದು ಹಂಚು ಕಡ್ಡಿ ಇಟ್ಕೊಂಡು ಈ ಥರ ಆಟ ಆಡಿಸೋದು ತುಂಬ ಚೆನ್ನಾಗಿ ಆಟ ಆಡುತ್ತೆ ಅಂತ ಹೇಳ್ಬಿಟ್ಟು ಅದನ್ನೇ ಅವನು ಆ ಟ್ರಿಕ್ನ ಫಾಲೋ ಮಾಡ್ತಾ ಇದ್ದಾನೆ. ಈ ರೀತಿ ಇಟ್ಕೊಳ್ಳೋದು, ಆಟ ಆಡ್ಸೋದು ಮಾಡ್ತಾ ಇದ್ದಾನೆ. ಅದಕ್ಕೆ ಎಷ್ಟು ಚೆನ್ನಾಗಿ ಕೂತಿತ್ತು ಗೊತ್ತಾ ಅದು ಬೆಕ್ಕು ಪಾಪ. ಅನಿಸುತ್ತೆ ರಕ್ಷಿಗೆ ಜೀವನದಲ್ಲಿ ಇನ್ಯಾವತ್ತೂ ಒಂದು ಬರಬಾರ್ದು ಅಂತ, ಯಾಕಂದರೆ ಅಷ್ಟು ಟಾರ್ಚರ್ ಕೊಡ್ತಾ ಇದ್ದಾನೆ ನೋಡಿ. ಅದ್ರ ಬಾಲ ಎಳೆಯೋದು, ಅದನ್ನು ಈ ರೀತಿ ಎಲ್ಲ ಇಸ್ಕೋದು, ಈ ಥರ ಎಲ್ಲ ಮಾಡ್ತಾ ಇದ್ದ.
ಈ ಬುಡ
ನಾನು ಒಂದು ಸ್ವಲ್ಪ ಹೊತ್ತು ಎತ್ಕೊಂಡಿದ್ದೆ. ಆಮೇಲೆ ನೋಡಿದ್ರೆ ರಾಜ ಆಂಟಿನ ಎದುರ್ಸಕ್ಕೆ ಅಂತೇಳಿ ರಾಜ ಆಂಟಿ ಹತ್ರ ತೊಗೊಂಬಂದಿದ್ದೆ ನೋಡಿ.
ಇವಳು ಬೆಕ್ಕ ನೀನ್ ಮುಟ್ಟಲ್ವಾ ಅಂದು, ನಾನು ಮುಟ್ಟಲ್ಲ ಅಂದೆ. ಯಾಕೆ ಭಯನ ಅಂದು. ಹ್ಞೂ ಅಂದೆ. ಹಂಗಂದ್ರೆ ಅದ್ರೊಳಗೆ ನಿಂತಿದ್ದ ರೋಗ ಏನು ರೋಗ, ನನ್ನ ರೋಗ ಬೆಕ್ಕು ಮುಟ್ಟಕ್ ರೋಗ ಅಂತಾನೋ, ಅದೇನೋ ರೋಗ ಬರ್ತದೆ ಅಂತನೋ ಏನೋ ರೋಗ ಅಂತ ಅವಳು. ಕರೆಕ್ಟಾಗಿ ಹೇಳ್ದೆ ರೋಗ ಅಲ್ವಾ?
ಏನಂದೆ? ಏನ್ ರಾಗ ಅಂತಾಳೆ, ಏನ್ ರಾಗ?
ಮಾತಾಡ್ತಾಳೆ.
ಚಿಕ್ಕಮ್ಮರ ಮನೇಲಿ ಸಂಜೆವರೆಗೂ ಇದ್ವಿ. ಪಾಪ ಅವರು ನಾವು ಅಪರೂಪಕ್ಕೆ ಹೋಗಿದ್ವಲ್ಲ ಅಂತ ಹೇಳ್ಬಿಟ್ಟು ಪಾಯಸ ಮತ್ತು ಬೋಂಡ, ಅನ್ನ, ಸಾಂಬಾರು ಎಲ್ಲನೂ ಮಾಡಿದರು. ಮಂಜುನೂ ಬಂದಿದ್ಲಲ್ಲ. ಚಿಕ್ಕಮ್ಮರ ಮನೇಲಿ ಸಂಜೆವರೆಗೂ ಇದ್ದು ಅವ್ರ ಜೊತೆಲಿ ಎಲ್ಲರ ಜೊತೆನೂ ಟೈಮ್ ಸ್ಪೆಂಡ್ನ ಮಾಡಿ ಆಮೇಲೆ ನಾವು ಮನೆಗೆ ಬಂದ್ವಿ. ರಕ್ಷಿ ಹೇಳ್ತಾನೆ ಇದ್ದ, ಪೂಜಾ ನನಗೆ ಪಿಜ್ಜಾ ಬುಕ್ ಮಾಡಿಕೊಡೆ, ಪಿಜ್ಜಾ ಬುಕ್ ಮಾಡಿಕೊಡೆ, ನನಗೆ ತರಿಸ್ಕೊಡು ಮನೆಗೆ, ನಾನು ತಿನ್ನಬೇಕು ಅಂತ ಹೇಳ್ಬಿಟ್ಟು. ಪೂಜಾ ಹಂಗೂ ಅಲ್ಲೇ ಕರ್ಕೊಂಡೋಗ್ತೀನಿ ಸುಮ್ಮನೆ ಇರು ಅಂದ್ಲು. ಮಳೆ ಬೇರೆ ಬರ್ತಾಯಿತ್ತು, ಅದಕ್ಕೆ ಬೇಡ ಮನೆಗೆ ಬುಕ್ ಮಾಡೋಣ ಅಂತ ಹೇಳ್ಬಿಟ್ಟು ಮಕ್ಕಳನ್ನೆಲ್ಲ ಕಟ್ಕೊಂಡು ಅಲ್ಲಿವರೆಗೂ ಹೋಗಿ ನೆಮ್ಮದಿಯಾಗಿ ತಿನ್ನೋದಕ್ಕೂ ಆಗಲ್ಲ ಅಂತ ಹೇಳ್ಬಿಟ್ಟು ಮನೆಗೆ ಬುಕ್ ಮಾಡಿ ತರಿಸಿದ್ಲು. ಒಂದು ನಾಲ್ಕು ಫ್ಲೇವರ್ ಏನೋ ತರಿಸಿದ್ಲು, ತುಂಬ ಚೆನ್ನಾಗಿತ್ತು. ಎಲ್ಲರೂ ಜೊತೇಲಿ ಕೂತ್ಕೊಂಡು ತಿಂದು ಎಂಜಾಯ್ ಮಾಡಿದ್ವಿ.
ಚಿಕ್ಕಮ್ಮರ ಮನೆಗೆ ಹೋಗಿ ಬಂದ್ವಿ, ಎಲ್ಲ ಆಯಿತು. ಪಿಜ್ಜಾ ತರಿಸಿದ್ವಿ, ತಿಂದು ಎಲ್ಲ ಆಗಿದೆ. ಇವಾಗ ಎರಡು ದಿನದಿಂದ ಒಂದೇ ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತಾಯಿದ್ದೆ. ಹಾಗಾಗಿ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ. ಬರೀ ಓಡಾಟನೇ ಆಗಿದೆ. ನಾವು ಬಂದಾಗಿಂದ ಫುಲ್ಲು ಮಳೆ ಬೇರೆ, ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ, ಮಳೆ ನಿಲ್ತಾನೇ ಇಲ್ಲ. ಅದಕ್ಕೆ ಮಂಜು ಹೇಳ್ತಾಯಿದ್ಲು, ನಾವು ಅಪರೂಪಕ್ಕೆ ಬೆಂಗಳೂರಿಗೆ ಬಂದ್ಬಿಟ್ಟಿದ್ದೀವಲ್ಲ, ಅದಕ್ಕೆ ಸಿಕ್ಕಾಪಟ್ಟೆ ಮಳೆ ಕಣಕ್ಕ ಅಂತ ಹೇಳ್ಬಿಟ್ಟು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿಬಿಡೋಣ. ಮತ್ತು ಒಂದು ಹೊಸ ವ್ಲಾಗ್ನ ಮಾಡಿಕೊಂಡು ನಿಮ್ಮ ಜೊತೆಗೆ ಸಿಗ್ತೀನಿ. ಆದಷ್ಟು ನನ್ನ ವೀಡಿಯೋಸ್ನ ನೋಡಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ನನಗೆ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸ್ಬೋದು. ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾರೆ ಅವ್ರಿಗೆ ತುಂಬಾ ಧನ್ಯವಾದಗಳನ್ನ ತಿಳಿಸ್ತೀನಿ. ನಾನು ಜಾಸ್ತಿ ವೀಡಿಯೋಸ್ ಮಾಡ್ಕೊಳ್ಳಿಲ್ಲ, ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿಕೊಂಡು ಎಷ್ಟಾಗುತ್ತೋ ಅಷ್ಟನ್ನು ಶೂಟ್ ಮಾಡ್ಕೊಂಡಿದ್ದೀನಿ.
ಯಾಕಂದರೆ ನಾನೆಲ್ಲೋ ಎಂದೂ ಅಪರೂಪವಲ್ವ, ಜಾಸ್ತಿ ನಾನು ಬೆಂಗಳೂರಿಗೆ ಇರೋದಕ್ಕೆ ಬರೋದಿಲ್ಲ, ಎಲ್ಲೋ ಅಪರೂಪ ಅಷ್ಟೇ, ನೆನ್ನೆ ಬರೋದು ಹೋಗೋದಷ್ಟೇ. ಇವತ್ತೊಂದು ಎರಡು ದಿನ ಇರೋಣ ಅಂತ ಬಂದಲ್ಲ, ಬರೀ ಓಡಾಟನೇ ಆಯಿತು. ಎಲ್ಲೋ ಹೋಗೋದು, ಚಿಕ್ಕಮ್ಮರ ಮನೆಗೆ ಹೋಗಿದ್ದು, ಮತ್ತು ಮಲ್ಲೇಶ್ವರಂಗೆ ಹೋಗಿದ್ವಿ ನೆನ್ನೆ ಎಲ್ಲ. ಹಾಗಾಗಿ ನಾನೆಲ್ಲ ವ್ಲಾಗ್ನ ಒಟ್ಟಿಗೆ ಹಾಕಿದ್ದೀನಿ, ಮತ್ತು ವೀಡಿಯೋಸ್ ಮಾಡ್ಕೊಳ್ಳೋದು ನನಗೆ ಮರ್ತು ಮರ್ತು ಹೋಗ್ತಾಯಿತ್ತು. ಹಾಗಾಗಿ ನನಗೆ ಎಷ್ಟಾಗುತ್ತೋ ಅಷ್ಟು ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. See in the next vlog.